ಹೇಳಿ ಕೇಳಿ ಒನ್ ಅವರ್ ಮಾತಾಡಿದೆ ಒಂದು ಕೆಲಸ ಒನ್ ಹತ್ತು ನಿಮಿಷ ಮಾತಾಡಿದ್ರೆ ನಾನು ಹೇಗೆ ಮಾತಾಡೋದು ಸೊ ಏನಪ್ಪಾ ಅಂತಂದರೆ ನಮಗೂ ನಿಮಗೂ ಬಾಂಧವ್ಯ ಜಾಸ್ತಿ ಯಾಕೆ ಅಂತ ಹೇಳ್ತೀನಿ ಟುಡೇ ಬೀಯ್ ವುಮೆನ್ಸ್ ಡೇ ನಾನು ಎರಡು ವುಮೆನ್ ಬಗ್ಗೆ ಮಾತಾಡ್ತೀನಿ ತುಂಬ ಜನ ಇದ್ದಾರೆ ಬಟ್ ಅಟ್ಲೀಸ್ಟ್ ಎರಡು ವುಮೆನ್ ಬಗ್ಗೆ ಮಾತಾಡೋಣ ಅಂತ ಅಂದ್ಕೊಂಡೆ ಒಂದು महाराणी केणिविशस सीधान सर एव्रीबडी नो सर महाराणी कृष्णराज वाणिशास संधान कृष्णराजेरवर धर्मपत्नी कृष्ण राज कलकटा हो शुडे स्पी कन्ड इंग्लिश If uh, people are there who do not know Kannada, I can speak in English. So, when he was traveling to West Bengal, in between he got diphtheria and the uh, king died. He passed away in between, and that time the uh, queen had five children. The family had five children, and the queen was only 36 years old. And you know, in uh, Indian families, Women are not uh, let out at all. They will be inside. Uh, and they do not know any administration or. Uh, it was not there. And she was so devastated. What has to be done, we do not know. During those days, Britishers uh, uh, told that you can take up the reins because uh, the prince was only. ವೆರಿ ಯಂಗ್ ದಿ ವಾಸ್ ಅರೌಂಡ್ ಲೆವೆನ್ ಆರ್ ಟ್ವೆಲ್ವ್ ಇಯರ್ಸ್ ಓಲ್ಡ್ ಸೊ ದ ಥಿಂಗ್ಸ್ ಕೇಮ್ ಅಡ್ಮಿನಿಸ್ಟ್ರೇಷನ್ ಕೇಮ್ ಟು ಕ್ವೀನ್ ಆಫ್ ಮೈಸೂರು ಆ ಕಾಲದಲ್ಲಿ ಅವರುದು ಒಂದಷ್ಟು ದಿನ ದುಃಖದಲ್ಲಿ ಇದ್ರು ಬಟ್ ಶಿ ಕೇಮ್ ಓವರ್ ದಿಸ್ ವೆರಿ ಫಾಸ್ಟ್ ಆ್ಯಂಡ್ ಶಿಫ್ಟ್ ಟು ದ ಅಡ್ಮಿನಿಸ್ಟ್ರೇಷನ್ ಆ್ಯಂಡ್ ಯು ಕೆನ್ ನೋ ವಾಟ್ ಆರ್ ಥಿಂಗ್ಸ್ ದಿ ಡಿಡ್ ಐ ಥಿಂಕ್ ಕರ್ನಾಟಕದವರು ಅರಸರ ಮನೆಯ ಕತೆಗಳನ್ನು ಕೇಳೇ ಬೆಳೆದ ದೊಡ್ಡವರಾಗಿರ್ತಾರೆ ಸೊ ಒಂದೊಂದು ಕಥೆನೂ ಹೇಳೋಕ್ಕಾಗಲ್ಲ ಆದ್ರೂ ದ ವಿಷನ್ ಅವರ್ ಕ್ವೀನ್ ಹ್ಯಾಡ್ ಇಟ್ ವಾಸ್ ಸಿಂಪ್ಲಿ ಮ್ಯಾಚ್ಲೆಸ್ ಯಾವ ರಾಜರು ಸಹ ಮಾಡಿರಲ್ಲ ಅಷ್ಟು ಸಾಧನೆಗಳನ್ನು ಕೆಂಪರಾಜಮ್ಮಣಿ ವಾಣಿ ವಿಲಾಸ ಸನ್ನಿಧಾನ ಹೆಡ್ಡಮ್ ಫಾರ್ ದ ಸ್ಟೇಟ್ ಆಫ್ ಕರ್ನಾಟಕ ಫಾರ್ ದರ್ ಸ್ಟೇಟ್ ಆಫ್ ಕರ್ನಾಟಕ ಆಮೇಲೆ ಮೈಸೂರು ಮಹಾರಾಜರು ತಗೊಂಡ ಮೇಲಿಂದ ಅವರ ತಾಯಿಯ ಹೆಸರಲ್ಲಿ ನಮ್ಮ ಇನ್ಸ್ಟಿಟ್ಯೂಷನನ್ನು ಮಾಡಿದ್ದು ಮಹಾರಾಣಿ ಕ್ಲಸ್ಟರ್ ಯೂನಿವರ್ಸಿಟಿ ಈಗ ಏನಾಗಿದೆಯೋ ಆವಾಗ ಮಹಾರಾಣಿ ಕಾಲೇಜ್ ಆಗಿತ್ತು ಸೊ ದ್ಯಾಟ್ ಯೂನಿವರ್ಸಿಟಿ ವಾಸ್ ಸ್ಟಾರ್ಟೆಡ್ ಟುಡೇ ಈಸ್ ವುಮೆನ್ಸ್ ಡೇ ಐ ಹ್ಯಾವ್ ಟು ಟಾಕ್ ಅಬೌಟ್ ವುಮೆನ್ ಓನ್ಲಿ ಸೊ ಮೆನ್ ಬಿಲ್ ಆ ಸೊ ಎಜುಕೇಷನ್ನು ಹೆಣ್ಣು ಮಕ್ಕಳಿಗೂ ತುಂಬ ಇಂಪಾರ್ಟೆಂಟ್ ಅಂತ ಹೇಳಿ ಆ ಕಾಲೇಜನ್ನು ತೆರೆದಿದ್ದು ಸೊ ಈಗ ನಾನು ಹೇಳ್ತಾ ಇದ್ದೆ ನೀವು ಎಲ್ಲೇ ಹೋಗಿ ಯಾರ ಹತ್ರನಾದರೂ ಮಾತಾಡಿ ಅವ್ರ ಮನೆಯಿಂದ ಒನ್ ಲೇಡಿ ವುಡಾ ಬಿನ್ ಸ್ಟಡಿ ಇನ್ ಮಹಾರಾಣಿ ಕಾಲೇಜ್ ಯು ಗೋ ಟು ಎನಿ ಮಿನಿಸ್ಟರ್ ಯು ಗೋ ಟು ಎನಿ ಎಮ್ ಎಲ್ ಎ ಆರ್ ಎಮ್ ಎಲ್ ಸಿ ಆರ್ ಬಡಿ ದೇರ್ ಫ್ಯಾಮಿಲಿ ಒನ್ ಆಫ್ ದೆಮ್ ವಿಲ್ ಬಿ ಶ್ಯೂರ್ಲಿ ಎಜುಕೇಟೆಡ್ ಫ್ರಮ್ ಮಹಾರಾಣಿ ಕ್ಲಸ್ಟರ್ ಯುನಿವರ್ಸಿಟಿ ಡೇ ಐ ವಾಸ್ ಕಾಲ್ಡ್ ಫಾರ್ ವುಮೆನ್ಸ್ ಡೇ ಇನ್ ಹೆಚ್ ಎಲ್ ಹೆಚ್ ಎಲ್ನಲ್ಲಿ ಕರೆದಾಗ ಅಲ್ಲಿ ಇಸ್ರೋದಿಂದನೂ ಸಮ್ಗೆಸ್ಟ್ ಕಮ್ ಅವರು ಹೇಳ್ತಾಯಿದ್ರು ಚಾರ್ಜ್ ಜಿ ಪಿ ಟಿ ಅದು ಇದು ಅಂತ ತುಂಬ ಏನೇನೋ ಮಾತಾಡ್ತಾಯಿದ್ರು ಅವಾಗ ನಾನು ಹೇಳಿದೆ ಮೇಡಮ್ ನಿಮ್ಮ ಇಸ್ರೋಗೆ ನಮ್ಮ ಮಕ್ಕಳು ನೆಕ್ಸ್ಟ್ ವರ್ಷಕ್ಕೆ ಬರ್ತಾರೆ ನಿಮ್ಮ ಹತ್ರ ಅಂತ ಹೇಳಬೋಣ ಯಾಕೆ ಅಂತಂದರೆ ನಾವು ಯಾವ ಸ್ಟೇಟ್ ಗೌರ್ಮೆಂಟ್ ಯೂನಿವರ್ಸಿಟಿನೂ ಈ ಕೋರ್ಸುಗಳನ್ನು ಸ್ಟಾರ್ಟ್ ಮಾಡಿಲ್ಲ ನಾವು ಮಾಡಿದ್ವಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಆ್ಯಂಡ್ ಮಿಷನ್ ಲರ್ನಿಂಗ್ ಆ್ಯಂಡ್ ಡಾಟಾ ಸೈನ್ಸ್ ಆ್ಯಂಡ್ ಬಿಗ್ ಡಾಟಾ ಅನಾಲಿಸ್ ಈ ಕೋರ್ಸ್ಗಳನ್ನೆಲ್ಲ ನಾವು ಮಾಡಿದ್ದೀವಿ ಯು ಹ್ಯಾವ್ ಟು ರಿಮೆಂಬರ್ ಒನ್ ಥಿಂಗ್ ಮಹಾರಾಣಿ ಕ್ಲಸ್ಟರ್ ಯೂನಿವರ್ಸಿಟಿ ಇಸ್ ನಾಟ್ ಎ ಪಾಷ್ ಕಾಲೇಜ್ ಆರ್ ಇಟ್ ಈಸ್ ನಾಟ್ ಎ ವೆರಿ ರಿಚ್ ಇದೇನು ಅಲ್ಲ ಅದು ಆದ್ರೂ ಸಹ ಅಲ್ಲಿ ಬರುವಂಥ ಮಕ್ಕಳೆಲ್ಲನೂ ಕೂಲಿನವ್ರ ಮಕ್ಕಳಿರ್ಬೋದು ಈ ಫಾರಮ್ ಲ್ಯಾಂಡ್ನಲ್ಲಿ ವರ್ಕ್ ಮಾಡುವಂಥ ವೇಜರ್ ವೇಜಸ್ ತೊಗೊಳೋಂಥ ఎంప్లయ్ ఇబోదు అవ్వ యా ఆటో రిక్షా డ్రైవర్ ఇబోదు అథ్ ట్యాక్సీ డ్రైవర్ ఇబోదు ఎల్ మళ్ళు దే ఆర్ సో డెడికేటెడ్ టు దేర్ స్టడీస్ మీన్స్ దే విల్ బి శ్యూర్లీ ల్యాండింగ్ అప్ ఇన్ ఆల్ బిగ్ ఇన్స్టిట్యూషన్స్ ఐ హండ్రెడ్ పర్సెంట్ ఇంపార్డ్ దాట్ ఆల్ ఇన్ ఇన్ ల్యాండ్ అప్ ఇన్ సమ్ వెరీ రెప్యూటెడ్ ఇన్స్టిట్యూషన్స్ ಸೊ ಅವ್ರದ್ದು ಇನ್ನಾ ಹೇಳ್ತಾ ಹೋದರೆ ದೇ ದೇ ಬಾದರ್ಡ್ ಬೋಟ್ ಎಜುಕೇಶನ್ ದೇ ಬಾದರ್ಡ್ ಎ ಬೌಟ್ ಇರಿಗೇಷನ್ ದೇ ಬಾರ್ಡರ್ಡ್ ಬೌಟ್ ದ ಫಾರ್ಮ್ ಲ್ಯಾಂಡ್ಸ್ ಎಲ್ಲದರ ಬಗ್ಗೆ ಕನ್ಸರ್ನ್ ಇತ್ತು ಈ ಡ್ಯಾಮ್ ವಿಚ್ ಇಸ್ ಇನ್ ಹಿರಿಯೂರು ಸೊ ಎವ್ರಿಥಿಂಗ್ ದೇ ಟು ಕೇರ್ ಆಫ್ ಕರ್ನಾಟಕ ವಾಸ್ ಸೋ ಪ್ರೋಗ್ರೆಸಿವ್ ಆ್ಯಂಡ್ ಇಟ್ ಈಸ್ ಮೋಸ್ಟ್ ಫಾರ್ವರ್ಡ್ ಸ್ಟೇಟಾಗಿ ಯಾಕಾಯಿತು ಅಂದರೆ ಇಟ್ ಈಸ್ ಬಿಕಾಸ್ ಆಫ್ ಅವರ್ ವಿಶ್ವೇಶ್ವರಯ್ಯ ಆ್ಯಂಡ್ ಅವರ್ ನಾನು ಇವತ್ತು ನನಗಿದೊಂದು ಸ್ಪೆಷಲ್ ಡೇ ಇವತ್ತು ಯಾಕೆ ಅಂದರೆ ಟುಡೇ ಈಸ್ ಮೈ ಫಾದರ್ಸ್ ಬರ್ತ್ ಡೇ ಸೊ ಐ ಮೈ ಫಾದರ್ ಟ್ರೀಟೆಡ್ ಮೀ ಲೈಕ್ ಎ ಪ್ರಿನ್ಸಸ್ ಐ ವಾಸ್ ವೆರಿ ವೆರಿ ಫಾಂಡ್ ಆಫ್ ಹಿಮ್ ಆ್ಯಂಡ್ ಹಿ ವಾಸ್ ಆಲ್ಸೋ ಫಾಂಡ್ ಆಫ್ ಚಿಲ್ಡ್ರನ್ ಸೊ ಅವ್ರಿಗೆ ಇವತ್ತು ನಾನಿಲ್ಲಿ ಬಂದಿದ್ದೀನಿ ವಿಶ್ವೇಶ್ವರಯ್ಯ ಅವರ ಒಂದು ಬ್ಯಾಂಕಲ್ಲಿ ಬಂದು ನಾನು ಮಾತಾಡ್ತಿದ್ದೀನಿ ಅಂದರೆ ಯು ವುಡ್ ಆಫ್ ಸೋ ಹ್ಯಾಪಿ ಆ್ಯಂಡ್ ಐ ವಾಂಟ್ ಟು ಯು ಅಣ್ಣ ತಮ್ಮಂದ್ರಿಗೆ ಇವತ್ತು ಹೇಳಬೇಕು ನಾನು ಏನಪ್ಪ ಹೇಳಬೇಕು ಅಂದರೆ ಮಕ್ಕಳು ದೇ ಆರ್ ಆಲ್ವೇಸ್ ಕ್ಲೋಸ್ ಟು ದೇರ್ ಫಾದರ್ ದೇ ಆರ್ ವೆರಿ ಕ್ಲೋಸ್ ಟು ದೇರ್ ಫಾದರ್ ಆಲ್ ದ ಫೀಮೇಲ್ ಚಿಲ್ಡ್ರನ್ ಡಾಟರ್ಸ್ ದೇ ಥಿಂಕ್ ದೇರ್ ಫಾದರ್ ಆ್ಯಸ್ ಹೀರೋ so in their life they always uh, even when you are getting them married they will think about their father does he have qualities like my father and then right. check